ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾ ಇದ್ದಾರೆ. ನಗರವನ್ನ ಪ್ರಮುಖ ವಾಣಿಜ್ಯ ಕೇಂದ್ರ ಮಾಡಬೇಕು ಈ ಬೆಂಗಳೂರನ್ನ ಅಂತ 5 ವರ್ಷಗಳ ಹಿಂದೆ ಗಣೇಶ್ ರೈ ಅವರು ಚಿತ್ರಕಲಾವಿದರು, ಶಿಲ್ಪಿ, ಗ್ರಾಫಿಕ್ ಡಿಸೈನರ್, ಲೇಖಕರು, ಬರಹಗಾರರು, ಕಾರ್ಯಕ್ರಮ ನಿರೂಪಕರು, ಸಂಪನ್ಮೂಲ ವ್ಯಕ್ತಿ ಹಾಗೂ ಸಮಾಜ ಸೇವಕರು. ಶಾರ್ಜಾ ಕರ್ನಾಟಕ ಸಂಘದ ಪೂರ್ವ ಅಧ್ಯಕ್ಷರು, ಪ್ರಸ್ತುತ ಕರ್ನಾಟಕ ಅನಿವಾಸಿ ಭಾರತೀಯ ಸಮಿತಿ ಯುಎಇಯ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಉದಯವಾಣಿಯ ದೇಸಿ ಸ್ವರ, ಮಂಗಳೂರಿನ ಅಮೃತ ಪ್ರಕಾಶನದ ಮಾಸಿಕ ಅಂಕಣಗಾರರು, ಯುಎಇಯಲ್ಲಿರುವ ಎಲ್ಲ ಕನ್ನಡ ಪರ ಸಂಘಟನೆಗಳ ಲಾಂಛನವನ್ನು ವಿನ್ಯಾಸ ಮಾಡಿದಂಥವರು. Ganesh Rai Kaleidoscope YouTube channel ಮೂಲಕ ವಿಶ್ವದಾದ್ಯಂತ ವೀಕ್ಷಕರಿಗೆ ಯುಎಇಯ ಕಾರ್ಯಕ್ರಮಗಳನ್ನು ಮುಟ್ಟಿಸುವಂಥವರು. ಇಂತಹ ಕ್ರಿಯಾತ್ಮಕ ಕಲಾ ನಿರ್ದೇಶಕ BK Ganesh Rai ಅವರಿಗೆ ಈ ದುಬೈ ಒಕ್ಕಲಿಗ ಸಂಘದ Kempegowda ಜಯಂತಿಯ ಈ ವೇದಿಕೆಯಲ್ಲಿ ಸಾಂಸ್ಕೃತಿಕ ರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದ್ದೇವೆ. ಇವರಿಗೆ ಫಲಕ, ಫಲಪುಷ್ಪ, ಶಾಲು ಹೊದಿಸಿ ಗೌರವಿಸಿ, ಫಲಕ ಹಾಗೂ ಫಲಪುಷ್ಪ ನೀಡಿ ಗೌರವಿಸ್ತಾ ಇದ್ದಾರೆ ವೇದಿಕೆಯ ಮೇಲಿರುವ ಅತಿಥಿಗಳು ಹಾಗೂ ದುಬೈ ಒಕ್ಕಲಿಗ ಸಂಘದ ಪದಾಧಿಕಾರಿಗಳು.
ಧನ್ಯೋಸ್ಮಿ. ಧನ್ಯತಾ ಭಾವನೆಯಿಂದ ಒಂದೆರಡು ಮಾತು ಹೇಳಲಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ನಂತರ ನಿರಂತರವಾಗಿ ಬೇರೆ ಬೇರೆ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ನನಗೆ ನನ್ನ ಸೇವೆಯನ್ನು ಸಲ್ಲಿಸುವ ಅವಕಾಶ ಸಿಕ್ಕಿ ವೈವಿಧ್ಯಮಯ ಪ್ರಶಸ್ತಿಗಳು ನನ್ನ ಪಾಲಿಗೆ ಬಂದಿತ್ತು, ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಬಂದಿತ್ತು. ಇದನ್ನು ಪರಿಗಣಿಸಿ ದುಬೈ ಸರ್ಕಾರ ನನಗೆ ಕಲ್ಚರಲ್ ಗೋಲ್ಡನ್ ವೀಸಾ ನೀಡಿ ಗೌರವಿಸಿತು. ಬಹುಶಃ ಆ ಕಲ್ಚರಲ್ ಗೋಲ್ಡನ್ ವೀಸಾ ಸಿಕ್ಕಿದ್ದಕ್ಕೆ ಇವತ್ತು ನನಗೆ ಕಲ್ಚರಲ್ ರತ್ನ ಅಂತ ತಿಳ್ಕೊಂಡು ಡಾಕ್ಟರ್ ರಶ್ಮಿ ಅವರ ಅಧ್ಯಕ್ಷತೆಯಲ್ಲಿ ಅವರ ತಂಡದವರು ನನಗೆ ಕೊಟ್ಟಿರೋದು ಈ ನನ್ನ ಭಾಗ್ಯ. ಈ ಪ್ರಶಸ್ತಿಯನ್ನು ನನ್ನ ಮಾತಾಪಿತರಿಗೆ, ನನ್ನ ಒಡ ಹುಟ್ಟಿದವರಿಗೆ, ನನ್ನ ಸ್ನೇಹಿತರಿಗೆ ಹಾಗೂ UAEಯಲ್ಲಿರುವ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಬಂಧುಗಳೇ, ಜೀವನದಲ್ಲಿ ನಾವು ಏನಾದರೂ ಒಂದು ಮಾಡಬೇಕು, ಸಾಧಿಸಬೇಕು, ಅದನ್ನು ಸಾಧಿಸುವ ಛಲ ಇರಬೇಕು. ಅಂತ ಛಲಕ್ಕೋಸ್ಕರ UAEಯಲ್ಲಿರುವ ಎಲ್ಲ ಸಂಘ ಸಂಸ್ಥೆಗಳು ನನ್ನನ್ನು ಬೆನ್ನು ತಟ್ಟಿ ಮುಂದಕ್ಕೆ ಬಿಟ್ಟಿದೆ. ಅದರ ಫಲವಾಗಿ ಇವತ್ತು ಭಾರತ ಮತ್ತು ಗಲ್ಫಿನ ಸಾಂಸ್ಕೃತಿಕ ರಾಯಭಾರಿಯಾಗಿ ನಾನು ಸೇತುವೆಯಾಗಿ ನಿಂತುಕೊಂಡು ನನ್ನ ಕೆಲಿಯಾಡೋಸ್ಕೋಪ್ ಚಾನೆಲ್ನ ಮೂಲಕ UAE ನಡೆಯುವ ಎಲ್ಲ ಕನ್ನಡ ಪರ ಕಾರ್ಯಕ್ರಮಗಳನ್ನು ವಿಶ್ವಕ್ಕೆ ಮುಟ್ಟಿಸುವಂತ ಒಂದು ಕಾರ್ಯಕ್ಕೆ ನಾನು ಕೈ ಹಾಕಿದ್ದೇನೆ. ನಿಮ್ಮೆಲ್ಲರ ಸಹಕಾರ ಸದಾ ಇರಲಿ ಅಂತ ನಿರೀಕ್ಷಿಸುತ್ತಾ ಈ ಒಂದು ಸಂಘಟನೆಯ ಸೇವಾ ಕಾರ್ಯ ನಿತ್ಯ ನಿರಂತರವಾಗಿ ಮುನ್ನಡೆಯಲು ಹಾರೈಸಿ ಈ ಒಂದು ಪ್ರಶಸ್ತಿಗೆ ನಾನು ಚಿರಋಣಿಯಾಗಿದ್ದೇನೆ. ಧನ್ಯವಾದಗಳು.
ಧನ್ಯವಾದಗಳು ಪ್ರವೀಣ್ ಶೆಟ್ಟಿ.